ನಮಸ್ಕಾರ, ಕೆಎಂಎಂ ಕನ್ನಡ ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಬೆಳಗಾವಿಯ ಎಂಇಎಸ್ ಶಿವಸೇನೆ ಸಂಘಟನೆಗಳನ್ನ ರಾಜ್ಯ ಸರ್ಕಾರ ನಿಷೇಧ ಮಾಡಬೇಕು ಅಂತ ಹೋರಾಟ ನಡೆಸಿದ ವಿವಿಧ ಕನ್ನಡಪರ ಹೋರಾಟಗಾರರನ್ನ ಶನಿವಾರ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಪೊಲೀಸರು ಬಂಧಿಸಿದ್ರು. ರಾಜ್ಯ ಸರ್ಕಾರಕ್ಕೆ ಪ್ರತಿ ಬಾರಿಯೂ ಅವಮಾನ ಮಾಡುವ ಕುತಂತ್ರ ನಡೆಸಿರುವ ಎಂಇಎಸ್ ಶಿವಸೇನೆ ಗಡಿ ಭಾಗದಲ್ಲಿ ಪುಂಡಾಟವನ್ನ ನಡೆಸಿದೆ. ಇವುಗಳನ್ನ ನಿಷೇಧ ಮಾಡಬೇಕೆಂದು ಹಲವಾರು ಬಾರಿ ಹೋರಾಟ ಮಾಡಿದ್ರು ಸಹ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಅಂತ ಹೋರಾಟಗಾರರು ಆರೋಪಿಸಿದ್ದಾರೆ. ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಪ್ರತಿಭಟನೆಯ ರ್ಯಾಲಿ ನಡೆಸಿದ ವಿವಿಧ ಕನ್ನಡ ಪರ ಸಂಘಟನೆಗಳು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಎಂಇಎಸ್ ಹಾಗೂ ಶಿವಸೇನೆಯನ್ನ ನಿಷೇಧಿಸುವಂತೆ ಘೋಷಣೆಯನ್ನ ಕೂಗಿದ್ರು. ಸರ್ಕಾರಕ್ಕೆ ಹಲವು ಬಾರಿ ಮುಖಭಂಗ ಮಾಡುವ ಕೆಲಸ ಮಾಡುವ ಪುಂಡ ಎಂಇಎಸ್ ಹಾಗೂ ಶಿವಸೇನೆಯನ್ನ ನಿಷೇಧ ಮಾಡದೆ ಹೋದ್ರೆ ಕನ್ನಡಿಗರಿಗೆ ಮಾಡಿದ ಅವಮಾನ ಎಂದು ಹರಿಹಾಯ್ದ್ರು.
ಯಾವುದೇ ಪುಂಡಾಟಿಕೆಗಳಿಗೆ ಅವಕಾಶ ಕೊಡಬಾರ್ದು. ಅದು ಯಾವುದೇ ಭಾಷಿಕ ಇರಲಿ, ಯಾವುದೇ ಪ್ರದೇಶದ ಜನ ಇರಲಿ, ಒಬ್ಬರ ಮೇಲೆ ಒಬ್ಬರು ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಮಾಡಿದರೆ ಸರ್ಕಾರ ತತ್ಕ್ಷಣವೇ ಕಾನೂನು ಕ್ರಮವನ್ನು ಕೈಗೊಂಡ್ರೆ ಇಂಥ ಒಂದು ಚಟುವಟಿಕೆಗಳು ಬಂದಾಗತ್ತೆ. ಜೊತೆಗೆ ಮಹಾಜನ್ ವರದಿಯನ್ನು ಇಡೀ ರಾಷ್ಟ್ರದಲ್ಲಿ ಇರುವಾಗ ಕೇವಲ ಬೆಳಗಾವಿ ಮಾತ್ರ ಇಲ್ಲಿ ಇಂಥ ಒಂದು ಚಿತಾವಣೆ ನಡೆಯುತ್ತಲ್ಲ, ಯಾಕೆ? ಕೇವಲ ರಾಜಕೀಯ ಕಾರಣಗಳಿಗೆ, ರಾಜಕೀಯ ಲಾಭ ಪಡೆಯೋದಕ್ಕೆ ಇಂಥದ್ದನ್ನು ಆಗಾಗ ಇದನ್ನು ಹುಟ್ಟಾಕ್ತಕ್ಕಂಥದ್ದು ನಡೆಯುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೆ ಆಸ್ಪದ ಕೊಡಬಾರ್ದು. ಸರ್ಕಾರ ತಾವು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಮಹಾರಾಷ್ಟ್ರಿಗರ ಕನ್ನಡ ವಿರೋಧಿ ನೀತಿ ಹಾಗೂ ಕನ್ನಡಿಗರ ಮೇಲೆ ನಡೀತಾ ಇರುವ ದಬ್ಬಾಳಿಕೆಯನ್ನ ಖಂಡಿಸಿ ಇಂದು ಅಖಂಡ ಕರ್ನಾಟಕ ಬಂದ್ಗೆ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಕರೆ ನೀಡಿದ್ರು. ಸರ್ಕಾರ ಬೆಂಬಲ ನೀಡದ ಹಿನ್ನೆಲೆ ಶಾಲಾ ಕಾಲೇಜುಗಳು, ಸರ್ಕಾರಿ ಕಚೇರಿಗಳು, ಸಾರಿಗೆ ಬಸ್ಗಳು ಎಂದಿನಂತೆ ಸಂಚಾರ ನಡೆಸಿದ್ವು. ಹೋರಾಟಗಾರರಿಗೆ ಪೊಲೀಸರು ಸಹಕಾರ ನೀಡಿದ್ರು. ಕನ್ನಡ ಪರ ಹೋರಾಟಗಾರರ ತೀವ್ರತೆಯ ಅರಿತು ಚೆನ್ನಮ್ಮ ವೃತ್ತದಲ್ಲಿ ಅವರನ್ನ ಪೊಲೀಸರು ಬಂಧಿಸಿ ಕರೆದೊಯ್ದಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೆಎಂಎಂ ಕನ್ನಡ ಸುದ್ದಿವಾಹಿನಿ, ಬೆಳಗಾವಿ.